ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಪುಂಡರೀಕಾಕ್ಷ
ಮತಕ್ಷೇತ್ರದಲ್ಲಿ ಈ ಉರಿ ಬಿಸಿಲಿನಲ್ಲಿಯೂ ಜನ ಸ್ವಯಂ ಇಚ್ಛೆಯಿಂದ ಮತದಾನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಸುಮಾರು 25% ಮತದಾನ ಆಗಿದೆ. ಇದೇನು ತೋರಿಸ್ಕೊಡ್ತದೆ ಅಂತ ಹೇಳಿದರೆ, ಜನರಿಗೆ ಒಂದು ಒಳ್ಳೆಯ ಸರ್ಕಾರ ಬೇಕು, ಒಳ್ಳೆಯ ಒಬ್ಬ ಲೋಕಸಭೆಯಲ್ಲಿ ಪ್ರತಿನಿಧಿತ್ವ ಮಾಡುವಂಥ ಅಭ್ಯರ್ಥಿ ಬೇಕು ಅಂತ ಹೇಳಿ ಆ ಒಂದು ದೃಷ್ಟಿಯಿಂದ ನಮ್ಮ ಭಾಲ್ಕಿಯ ಮಹಾಜನತೆ, ಈ ಜಿಲ್ಲೆಯ ಜನ ಬಹಳ ಖುಷಿಯಿಂದ ಮತದಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಅವರು ನನಗೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ.
ಸರಿ, ಸಂಸದ್ ಭಗವಾನ್ ಖೂಬಾ ಅವರು ಒಳಗಡೆನೂ ಪಕ್ಷದ ಒಂದು ಚಿಹ್ನೆ ತಗೊಂಡೋಗಿದ್ದಾರೆ, ಹೊರಗಡೆನೂ ತೋರಿಸಿದ್ದಾರೆ. ಈ ರೀತಿ ಒಂದು ಸಂಸದರಾಗಿ ಈ ರೀತಿ ಮಾಡೋದು ಸರ್, ಈಗ ರೀತಿ ಸಂಹಿತೆ ಇರುತ್ತೆ.
ನೋಡಿ, ನೀತಿ ಸಂಹಿತೆ ಉಲ್ಲಂಘನೆ ಮಾಡುವಂಥದ್ದು ದುರಾಡಳಿತಕ್ಕೆ, ಅಕ್ರಮ ವ್ಯವಹಾರಗಳಿಗೆ, ಸೇಡಿನ ರಾಜಕೀಯಕ್ಕೆ, ಸುಳ್ಳು ಮೋಸ ವಂಚನೆ ಮಾಡುವಂಥದ್ದು, ಸುಳ್ಳನ್ನೇ ಸೃಷ್ಟಿ ಮಾಡಿ ಸತ್ಯ ಅನ್ನುವಂಥ ಬಿಂಬಿಸುವಂಥದ್ದು ಇದು ಬಿಜೆಪಿಯವರ ಜಾಯಮಾನ.
ಸರ್, ನಿಮಗೂ
ಸ್ವಂತ ಬಂಡವಾಳ ಅವರ ಹತ್ರ ಏನೂ ಇಲ್ಲ. ಸ್ವಂತ ಬಂಡವಾಳ ಇಲ್ಲದೆ ಇರೋರು ಬೇರೆಯವ್ರದ್ದು ಬಂಡವಾಳ ಕದ್ದಿಕೊಂಡು ಅಥವಾ ಬೇರೆಯವ್ರದೇ ತೋರಿಸಿ ನಾನೇ ಮಾಡಿದ್ದೀನಿ ಅನ್ನುವಂಥದ್ದು ಹೇಳುವಂಥ ಪರಿಸ್ಥಿತಿಯಲ್ಲಿ ಅವ್ರು ಬಂದಿದ್ದಾರೆ.
ಈ ಕಡೆ ಬಂದು ಸರ್ ಫ್ರೇಮ್.
ಸೋಲ್ತೇನೆ ಅನ್ನುವಂಥ ಭೀತಿಯಿಂದ ಅನೇಕ ಕೆಳಮಟ್ಟದ ರಾಜಕಾರಣ ಮಾಡ್ತಾ ಇದ್ದಾರೆ.
ಸರ್, ನಿಮಗೂ ಖೂಬಾ ಅವ್ರಿಗೆ ಎಷ್ಟು ಅಂತರ? ಅಂತರ
23ನೇ ಮೇಗೆ ಅಂತರ ಎಷ್ಟಿರ್ತದೆ ಅಂತ ಗುರುತೇ ಆಗುತ್ತೆ. ಇವತ್ತು ನೋಡ್ತಾ ಇದ್ದೀರಿ ನೀವು, ಮತಗಟ್ಟೆಗಳ ಹತ್ರ ಹೋಗ್ರಿ, ಹೋಗಿದ್ದಾಗ ಇಲ್ಲಿ ಯಾರು ಜನ, ಯಾರ ಜೊತೆಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿದರೆ ಪ್ರಪೋರ್ಷನೇಟ್ ಆಗಿ ಯಾರ ಅಂತರ ಎಷ್ಟಿರ್ತದೆ ಅಂತ ಗೊತ್ತಾಗುತ್ತೆ.
ಸರ್, ಈಗ ಬಿಸಿಲು ಭಾರಿ ತುಂಬಾ ಬಿಸಿಲು ಸರ್.
ಧನ್ಯವಾದ.
ಮತದಾರರಿಗೆ ಏನು ಹೇಳ್ಬೇಕಂದ್ರೆ, ಕರೆ ಏನು ಕೊಡ್ಬೇಕಂದ್ರೆ ಯಂಗ್ ಜನರೇಷನ್ ಎಲ್ಲರ.
ಆ ಕಡೆ ಕನ್ನಡಿ ಫ್ರೇಮ್ ಬರುವಂತ ಸ್ವಲ್ಪ ಇನ್ನು ಆ ಕಡೆ ಹೋಗಿ.
ಈ ಭಾಗದ ಅಭಿವೃದ್ಧಿ ಇವತ್ತು
ಸರಿ ಸರ್, ಈ ಕಡೆ ಸರ್, ಸರ್
ದಾರಿ ಬಿಡ್ರಿ.
ಸರ್, ಈ ಕಡೆ ನೋಡ್ಕೊಂಡು.
ಜನ ಅಭಿವೃದ್ಧಿಗೆ, ಕಾನೂನು ಸುವ್ಯವಸ್ಥೆಗೆ, ಸಹೋದರತ್ವ, ಸಹಬಾಳ್ವೆ.
ಸರಿ.
545. 7 8. 545. 45. ID number. 550 ಹಾಕಿ ಮೇಡಮ್.
ನೀವು ಬಂದಿದ್ದೀರಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.